ಹಲೋ ಫ್ರೆಂಡ್ಸ್, ಈ ಪೇಷಂಟ್ ನೋಡ್ರಿ, ನಂಬಲ್ಲಿ 10 ವರ್ಷದ ಪೇಷಂಟ್ ಅದಂತ 10 ಇಯರ್ಸಿಂದ ತೋರ್ಸಕತ್ತಾಳ. CKD patient ಹಳ ಈಕಿ. ಬಕ್ಕುಳು ಬಕ್ಕುಳು ಜಾಬದಳ, ಬಕ್ಕುಳು ಹುಷಾರಳ ಅಜ್ಜಿ. ಈಕಿ ಎಷ್ಟು ಮಾತಾಡ್ತಾಳಂದ್ರೆ ನೀವು ಒಂದ್ಸಲಿ ಕೇಳ್ರಿ, ಕೇಳಿ ಅಜಾಬ್ ಆಗ್ಬಿಡ್ತೀರಿ.
ಹೌದೌದು.
ಬೋರ್ ಮೇಲೆ ಮಾಡ್ಸ್ಕೊಂಡು ಪೂರ್ಣ ಮಾಡ್ಕೊಂಡು ಆಯ್ತು.
ಹಾಂ.
ಈಗ ಇಲ್ಲಿಗೆ ಆಯ್ಕೊಂಬಂದ್ರೆ ಏನಂತಾರ, ದವಾಖಾನೆಗೆ ಹಾಕ್ಕೊಂಡ್ರೆ ಯಾರನ್ನ ಹರ್ಕೊಂಡು ಅಂದ್ರೆ ಆಯ್ತು.
ಹೌದು, ಯಾರನ್ನ ತೊಗೊಂಡೇ ಬಿಡ್ತಾರೆ, ಹಾಕೊಂಡು ಬರಬೇಡ.
ಮತ್ತು ಆಟೋದಾಗ ತಂದ್ರೆ ಹರ್ಕೊಂತಾರಮ್ಮ.
ಹಾಂ.
ದವಾಖಾನೆಗೆ ಅಂತ ಆಟೋದಾಗ ಬರ್ತೀವಿ, ಮತ್ತು ಹರ್ಕೊಂಡು ಬಿಡ್ತಾರೆ.
ಹೌದೌದು. ಹರ್ಕೊಂಡು ಬಿಡ್ತಾರೆ ಕಳ್ಳರು ಜಗ್ಗೆ ಮಂದಿ ಯಾರ.
ಹಾಂ, ಅದಕ್ಕಂತ ಬಿಟ್ಟು ಆಯ್ಕೊಂಬಂದಿಲ್ಲ ಮತ್ತೆ.
ಹಾಕೊಂಡು ಬರಬೇಡ. ಹಂಗೆ ಇಡು ಜೀವಕ್ಕ. ಮುಂದೆ ಯಾರನ್ನ ನೋಡ ಏನಾರು ತ್ರಾಸ ಗೀಸ ಆದ್ರೆ ಬರ್ತದ ಕೆಲ್ಸಕ್ಕೆ.
ಬರ್ತದಮ್ಮ ಕೆಲ್ಸಕ್ಕೆ.
ಹೌದು, ಬಂಗಾರ ಕೆಡಂಗಿಲ್ಲ.
ಅವೇನ ರೊಕ್ಕ ಇದ್ದಂಗೆ ಮನೆಗೆ ಇಟ್ಟಂಗೆ ಬಂಗಾರ ಇದ್ರೆ, ಹೌದಿಲ್ಲ?
ಹೌದೌದು, ಭಾಳ ಹುಷಾರಿದ್ದಿ ಬಿಡು ಆಯ್ನಿ.
ಯಾರು ತೋರ್ಸಕ್ಕೆ ಅದೊಂದು ಕಂಪಲ್ಸರಿ ಇರ್ತದೆ ದವಾಖಾನೆ.
ಹಂಗ.
ಹಲೋ ಫ್ರೆಂಡ್ಸ್, ಡ್ಯೂಟಿಲಿಂದ ಬಂದೀನಿ, ಫ್ರೆಶ್ ಅಪ್ ಕೂಡ ಆಗೀನಿ. ಈಗ ನೋಡ್ರಿ, ಒಂದು ರೀಲ್ ಮಾಡ್ಬೇಕು. ರೀಲ್ ಮಾಡೋಸಂದ್ರೆ ರೆಡಿ ಆಗೋದೈತಿ, ರೆಡಿ ಆಗಬೇಕು, ರೆಡಿ ಆಗ್ತೀನಿ. ಅದಕ್ಕಿಂತ ಮುಂಚೆ ಜಸ್ಟ್ ಹೀಗೆ ಬಂದಿನಲ್ಲ, ಕಾಫಿ ಮಾಡೋಕೆ ಇಟ್ಟೀನಿ. ಕಾಫಿ ಆದಮೇಲೆ ಆಮ್ಲೆಟ್ ಹಾಕ್ತೀನಿ, ಆಮ್ಲೆಟ್ ಹಾಕಿ ತಿಂತೀನಿ. ಯಾಕಂದ್ರೆ ಇವತ್ತು ಮಧ್ಯಾಹ್ನ ಊಟ ಮಾಡಿಲ್ಲ ನಾನು, ಮಧ್ಯಾಹ್ನ ಹಸಿವಾಗಿರಲಿಲ್ಲ ನನಗೆ. ಮಾರ್ನಿಂಗ್ ಊಟನೇ 12ಕ್ಕೆ ಮಾಡಿದ್ನಲ್ಲ, ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಹಸಿವಾಗಿಲ್ಲ ಅಂತೇಳಿ ಊಟ ಮಾಡಿಲ್ಲ. ಸೊ ಈಗ ಹಸಿವಾಗ್ಯದ. ಸೊ ಒಂದಿಷ್ಟು ಕಾಫಿ ಕುಡಿದು ಆಮ್ಲೆಟ್ ತಿಂದು ಒಂದು ರೀಲ್ ಮಾಡೋದೈತಿ, ರೀಲ್ ಮಾಡ್ತೀನಿ. ಕೆಲಸ ಏನೈತಿ, ಡ್ಯೂಟಿ ಮಾಡಿ ರೀಲ್ಸ್ ಮಾಡಿ, ಡ್ಯೂಟಿ ಮಾಡಿ ರೀಲ್ಸ್ ಮಾಡಿ, ಡ್ಯೂಟಿ ಮಾಡಿ ರೀಲ್ಸ್ ಮಾಡಿ. ಎಸ್, ನಾನು ಫೈನಲ್ ಆಗಿ ರೆಡಿ ಆಗಿ ಬಿಟ್ಟಿನಿ ರೀಲ್ಸ್ ಮಾಡೋ ಸಲುವಾಗಿ. ಫ್ರೆಂಡ್ಸ್, ಹೆಂಗೆ ಕಾಣಿಸ್ಲತ್ತೀನಿ? ಈ ಇಯರಿಂಗ್ ಹಾಕ್ಕೊಂಡಿನಿ ನೋಡ್ರಿ. ಲಾಸ್ಟ್ ಟೈಮ್ ನಾನು ಲಾಗ್ ಒಳಗೆ ತೋರಿಸಿದೆ ನಿಮಗೆ, ಮೀಶೋದಾಗ ತರ್ಸಿನಿ ಅಂತ ಹೇಳಿಗಿಸಿಂದ. ಅದು ಇವತ್ತು ಹಾಕೊಳ್ಳೋ ಭಾಗ್ಯ ಬಂತು ನೋಡ್ರಿ. ಯಾಕಂದ್ರೆ ಒಂದು ಇಯರಿಂಗ್ ಹಾಕೊಂಡು ಆಲ್ರೆಡಿ ಯೂಸ್ ಮಾಡಿದ್ದೆ, ಇದು ಹಾಕೊಂಡಿರಲಿಲ್ಲ. ಯಾಕಂದ್ರೆ ಪಾರ್ಟಿ ವೇರ್ ಇತ್ತಲ್ಲ, ಸೊ ಪಾರ್ಟಿ ವೇರ್ ಡ್ರೆಸ್ ಮೇಲೆ ಚೆನ್ನಾಗಿ ಕಾಣಿಸ್ತದ ಅಂತೇಳಿ. ಸೊ ಇವತ್ತು ಹಾಕೊಂಡು ನೋಡ್ದೆ, ನೋಡಮ್ಮ ಈ ಡ್ರೆಸ್ ಮೇಲೆ ಚೆನ್ನಾಗಿ ಕಾಣಿಸ್ತದೆ ಅಂತೇಳಿ. ಪರವಾಗಿಲ್ಲ, ಬ್ಯೂಟಿಫುಲ್ ಆಗಿ ಕಾಣಿಸಾಕತ್ತದ. ಹೌದಲ್ಲ, ನನಗಾರ ಬ್ಯೂಟಿಫುಲ್ ಆಗಿ ಕಾಣಿಸಾಕತ್ತ, ಬಟ್ ನಿಮ್ಗೆ ಹೆಂಗೆ ಕಾಣಿಸಾಕತ್ತ ಅಂತ ಹೇಳಿ ನಾನು ಕಮೆಂಟ್ ಮಾಡ್ರಿ. <laughs> ಚಲೋ ರೀಲ್ಸ್ ಕರೆಂಗೆ ರೈಟ್ ಮಾಡ್ಕೊತೀನಿ. ಎಲ್ಲದ ನೋಡ್ರಿ ರಿಂಗ್ ಲೈಟ್ ಇದೊಂದದ, ಇನ್ನೂ ಒಂದು ಎಲ್ಲ ಐತದ. ಇಲ್ಲೆಲ್ಲೋ ಬಟ್ಟೆಗೆ ಇದ್ದಿರ್ತದ, ಅದು ಸಿಗ್ಗಂಗೆ ಇಲ್ಲ. ಹಾಂ, ಇಲ್ಲ ಐತೆ ನೋಡ್ರಿ ಸ್ಟಿಕ್, ಇನ್ನೊಂದು ಸ್ಟಿಕ್ ಐತೆ. ಇದನ್ನು ಲಾಂಗ್ನು ಮಾಡ್ಬೋದು ಆ್ಯಂಡ್ ಇಷ್ಟೇ ಸೆಲ್ಫಿ ಸ್ಟಿಕ್ ಆಗನು ಇಟ್ಕೋಬೋದು. ಇಲ್ಲಿ ಕನೆಕ್ಷನ್ ಕೊಟ್ಟು ಬಟನ್ ಹಾಕಿ ಲೈಟ್ ಹಾಕಿ ಆ್ಯಂಡ್ ಎದುರೇ ಮಿರರ್ ಐತಿ, ಈ ಮಿರರ್ದಾಗೆ ನಾನು ವೀಡಿಯೋಸ್ಗಳನ್ನ ಮಾಡ್ತೀನಿ ಫ್ರೆಂಡ್ಸ್. ಪ್ಯಾಕಪ್ ಮುಗೀತು, ರೀಲ್ ಮುಗೀತು. ಈಗ ಜರ ಎಡಿಟ್ ಮಾಡ್ಬೇಕಷ್ಟೇ. ಹೆಂಗೆ ಕಾಣ್ಲತ್ತೀನಿ? ಕ್ಯೂಟ್ ಕ್ಯೂಟ್ ಮಸ್ತ್ ಮಸ್ತ್ ಭಾರಿ ಭಾರಿ ಕಾಣ್ಲತ್ತೀನಿಲ್ಲ. ಮತ್ತು ನಾನು pink colour favourite colour actually, and purple colour favourite colour actually, red colour favourite colour actually.
ಯಾವ್ಯಾವ ಕಲರ್ ಚಲೋ ಕಾಣಿಸ್ತವೆ ನನಗೆ, ಅವೆಲ್ಲ ನನ್ನ ಫೇವ್ರೇಟ್. ನಂಗೆ ಪರ್ಪಲ್ ಮತ್ತು ಪಿಂಕ್ ಭಾಳ ಫೇವ್ರೇಟ್ ನೋಡಿರಿ. ಫೋನ್ ಕೂಡ ನಾನು ಪರ್ಪಲ್ಲೇ ತೊಗೊಂಡೀನಿ. ನನ್ನ ಹತ್ರ ಡ್ರೆಸ್ಗಳೂ ಜಾಸ್ತಿ ಪಿಂಕ್ ಕಲರೇ ಅದ. ಅದಷ್ಟೇ ಅಲ್ಲದೆ ನೋಡಿರಿ, ನಾನು ಸ್ಮಾರ್ಟ್ ವಾಚ್ ತೊಗೊಂಡಿದ್ದೆ, ಅದು ಕೂಡ ಪಿಂಕ್ ಕಲರೇ ತೊಗೊಂಡಿನಿ. ಆ್ಯಂಡ್ ನೋಡಿರಿ, ನಾನು ಫೋನ್ ಕಲರ್ದೇ ಚಾರ್ಜರ್ ಕವರ್ ತೊಗೊಂಡಿನಿ. ಎಲ್ಲ ಹಿಂಗೆ ಪಿಂಕ್ ಪರ್ಪಲ್ ಪಿಂಕ್ ಪರ್ಪಲ್. ನಮ್ಮವ್ವ ಹಿಂಗೆ ಬೈತ. ಇಲ್ಲಿ ನೋಡ್ರಿ, ಲಿಪ್ ಬಾಮ್ ಸಮೇತಿಗೆ ಇಲ್ಲಿ ನೋಡ್ರಿ, ಪಿಂಕ್ ಕಲರ್, ಪಿಂಕ್ ಕಲರ್. ಇದು ನೋಡೋಕೆ ಮಾತ್ರ ವೈಟ್ ಕಾಣಿಸ್ತಾ, ಹಚ್ಕೊಂಡ್ರೆ ಪಿಂಕ್ ಕಲರೇ ಇದು ಆಗ್ತದೆ, ಬರ್ತದೆ. ಬಿತ್ತು, ಬೀಳತ್ತಿತ್ತದು ಮಂಚದ ಮೇಲೆ ಹಾಕಿದ್ದು. ಅವನು ಬಿತ್ತಂದ್ರೆ ನನ್ನ ಜೀವನೇ ಹೋಗ್ಬಿಡ್ತಿದ್ದು. ಯಾವುದೇ ಇರ್ಬೋದು ಆಕ್ಸೆಸರೀಸ್ಗಳು ಹೆಣ್ಮಕ್ಳದ್ದು ಏನು ಆಗಬಾರ್ದು. ಲಿಪ್ಸ್ಟಿಕ್ ಆಗಿರ್ಬೋದು, ಕಾಜಲ್ ಆಗಿರ್ಬೋದು, ಪೌಂಡ್ಸ್ ಆಗಿರ್ಬೋದು, ಆ್ಯಂಡ್ ಫೌಂಡೇಶನ್ ಆಗಿರ್ಬೋದು, ಏನು ಭೀ ಇರೋವಲ್ವಕ ಅವು ಹಾಳಾಗಬಾರ್ದು ಅಷ್ಟೇ. ಯಾಕಂದ್ರೆ ಭಾಳ ಕಾಸ್ಟ್ಲಿ ಇರ್ತಾವ ಹೆಣ್ಮಕ್ಳ ಸಾಮಾನು, ಮತ್ತೆ ತೊಗೋಬೇಕಂದ್ರೆ ಭಾಳ ಕಷ್ಟ. ಅಯ್ಯೋ, ಎಲ್ಲೋ ಬಿತ್ತು. ಸೊ ಅದಕ್ಕೆ ವೇಸ್ಟ್ ಆಗಬಾರ್ದಲ್ಲ, ಅಷ್ಟು ರೊಕ್ಕ ಕೊಟ್ಟು ತೊಗೊಂಡಿರ್ತೀವಿ. ಸೊ ಹಾಗಾಗಿ ಸ್ವಲ್ಪ ಬೇಜಾರಾಗ್ತೈತಿ. ನಾಳೆ ಸಂಡೇ ಐತಿ, ಮನೆಗೆ ಐತಿ, ಇನ್ನೂ ಏನೇನೋ ಪ್ಲ್ಯಾನ್ಸ್ ಅವ. ನೋಡಮ್ ಏನೇನು ಮಾಡ್ತೀನೋ ಏನೇನಿಲ್ಲ. ನಾಳೆ ಎಲ್ಲೂ ಓಡಾಡಲ್ಲ ಜಾಸ್ತಿ, ನಾಳೆ ಓಡಾಡಲ್ಲ, ನಾನು ಹೊರಗೆ ಹೋಗಂಗಿಲ್ಲ ನಾಳೆ ಅಂತ ಅಂದ್ಕೊಂಡಿನಿ. ಹೋಗಬಾರ್ದಂತ, ಏನಾಗ್ತದ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಡ್ಯೂಟಿ ಟೈಮ್ ಆಗಕತ್ತೈತಿ, ಇನ್ನೇನು ರೆಡಿಯಾಗಿ ಹೋಗ್ಬೇಕು. ಆ್ಯಕ್ಚುಲಿ ಇನ್ನೊಂದು ಏನಂತಂದ್ರೆ, ನಾನು ಇದನ್ನು ತೋರಿಸ್ಬೇಕಂದಿದ್ದೆ ನಿಮ್ಗೆ. ಇದನ್ನು ಹೆಂಗೆ ಕಾಣಿಸ್ತತ್ತೀನಿ ನೋಡ್ರಿ ಜರ, ಒಂದೇ ಸಲ ನೋಡಿಬಿಡ್ರಿ, ಚಂದ ಕಾಣಕತ್ತೀನಲ್ಲ. ಇದು ಏನು ಅಂತಂದ್ರೆ, ನಮ್ಮ ಸ್ಟಾಫ್, ನಮ್ಮ ಸಿಸ್ಟರ್ ಹಾಸ್ಪಿಟ್ಲಲ್ಲಿ ಒಳಗಿನ ಕೆಲಸ ಮಾಡ್ತಾರಲ್ಲ ಅವರು, ಅವ್ರ ಊರಾಗ ಜಾತ್ರೆ ಇತ್ತಂತ, ಜಾಪುರ್ ತಾಂಡದವ್ರು ಅವರು. ಅವಾಗ ಜಾತ್ರೆ ಒಳಗೆ ನಮ್ಮ ಸಿಸ್ಟರ್ ರೀಲ್ಸ್ ಮಾಡ್ತಾರಲ್ಲ, ಚೆನ್ನಾಗಿ ಕಾಣಿಸ್ತದ ಅಂಥೇಳಿ ಪ್ರೀತಿಲಿಂದ ನನಗೆ ತಂದು ಕೊಟ್ಟಾರ ಅವರು. ಭಾಳ ಖುಷಿ ಆಯ್ತು ನನಗೆ. ಅದು ಸಲ ಇದು ಹಾಕೊಂಡು ಒಂದು ರೀಲ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಮಾಡೀನಿ. ಇನ್ನೇನಿನ್ನ ಒಂದು ತಾಸ್ನಾಗಿಲ್ಲ 2 ತಾಸ್ನಾಗ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ಓಕೆ, ಡ್ಯೂಟಿ ಟೈಮ್ ಆಯಿತು, ಹೋಗಬೇಕು. ಡ್ಯೂಟಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ಗಿನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಬೇಕಾಟು ಬರ್ರಿ ಫ್ರೆಂಡ್ಸ್, ಊಟ ಮಾಡಮು. ಇದು ಸೋಯಾಬೀನ್, ಇದು ಪುಂಡಿ ಪಲ್ಯ, ಇದು ಟಮಾಟಿ ಚಟ್ನಿ, ಇದು ಎಗ್ ಆಮ್ಲೆಟ್, ಇದು ಬ್ಯಾಳಿ, ಇದು ರೊಟ್ಟಿ, ಇದು ರೊಟ್ಟಿ. ನಮ್ಮ ಆಯಾಮಂಟಿ ಊಟಕ್ಕೆ ಬಾ ಅಂತಂದ್ರೆ ಒಲ್ಲೆ ಏನಾಗತ್ತ, ನಮ್ಮ ವಾಚ್ಮ್ಯಾನ್ ನಾವು ಉಣಾಕತ್ತಾನ. ಬರ್ರಿ, ಪಟ್ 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 ಊಟ ಮಾಡಮ್.